ನೀವು ನೋಡ್ತಾ ಇದ್ದೀರಾ CBT Kannada TV.
Shri Shankara Sabha Shri Kashi Vishweshwara ಸ್ವಾಮಿ ದೇವಸ್ಥಾನ ಹಳೆ ಬಸ್ ನಿಲ್ದಾಣದ ಹತ್ತಿರ ಮದ್ದೂರು. ನವರಾತ್ರಿ ಉತ್ಸವ ಕಾರ್ಯಕ್ರಮ ದಿನಾಂಕ 3/10/2024 ಗುರುವಾರದಿಂದ 12/10/2024 ಶನಿವಾರದವರೆಗೆ ಪ್ರತಿದಿನ ದೇವಸ್ಥಾನದಲ್ಲಿ ವಿಶಾಲಾಕ್ಷಿ ಅಮ್ಮನವರಿಗೆ ವಿಶೇಷ ಪೂಜಾ ಕಾರ್ಯಕ್ರಮಗಳು ನೆರವೇರುತ್ತಿದ್ದು, ಸಂಜೆ 5:30 ಗಂಟೆಗೆ ಲಲಿತ ಸಹಸ್ರನಾಮ ಪಾರಾಯಣ, ದೇವಿ ಪಾರಾಯಣ, ಶಿವಪಾರ್ವತಿ ಉತ್ಸವ, ದೇವಾಲಯದಲ್ಲಿ ವಿದ್ಯುತ್ ದೀಪಾಲಂಕಾರ, ರಾತ್ರಿ 8 ಗಂಟೆಗೆ ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗವಿರುತ್ತದೆ. ಸಮಸ್ತ ಭಕ್ತಾದಿಗಳು ಆಗಮಿಸಿ ಕಾಶಿ ವಿಶ್ವನಾಥ ಹಾಗೂ ವಿಶಾಲಾಕ್ಷಿ ಅಮ್ಮನವರ ಕೃಪೆಗೆ ಪಾತ್ರರಾಗಿ.
ನೆರವೇರ್ತಾ ಇದೆ. ನವರಾತ್ರಿ ದಿವಸ ನವರಾತ್ರಿಯ ಉತ್ಸವ ಕಾರ್ಯಕ್ರಮದಲ್ಲಿ ಪ್ರತಿದಿನ ಸಂಜೆ 5:30 ಗಂಟೆಗೆ ಲಲಿತ ಸಹಸ್ರನಾಮ ಪಾರಾಯಣ, ದೇವಿ ಪಾರಾಯಣ, ಕುಂಕುಮಾರ್ಚನೆ ಇವೆಲ್ಲ ಕಾರ್ಯಕ್ರಮಗಳು ದೇವಾಲಯದಲ್ಲಿ ನಡೀತಾ ಇದೆ. ಹಾಗೂ ದೇವಸ್ಥಾನದಲ್ಲಿ ವಿದ್ಯುತ್ ದೀಪಾಲಂಕಾರವನ್ನು ಸಹ ಏರ್ಪಡಿಸಲಾಗುತ್ತಿದೆ. ಹಾಗೂ 8 ಗಂಟೆಗೆ ಶಿವ ಪಾರ್ವತಿ ಉತ್ಸವ, ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ ಈ ಒಂದು ನವರಾತ್ರಿ ಕಾರ್ಯಕ್ರಮದಲ್ಲಿ ಇರುತ್ತೆ. ಈ ನವರಾತ್ರಿ ಉತ್ಸವ ಕಾರ್ಯಕ್ರಮದಲ್ಲಿ ವಿಶೇಷ ಸೂಚನೆ ಏನಂದರೆ, ದಿನಾಂಕ 6/10/2024 ಭಾನುವಾರ ಕಲಾ ಸಾಧನ ನೃತ್ಯ ಶಾಲೆ ವಿದುಷಿ ಚಂದನಶ್ರೀ ಎಸ್ ರವರ ಶಿಷ್ಯವೃಂದರಿಂದ ಭರತನಾಟ್ಯ ಕಾರ್ಯಕ್ರಮ, ಹಲವು ಸಾಂಸ್ಕೃತಿಕ ಕಾರ್ಯಕ್ರಮ ಅವತ್ತು ನಡೀತಾ ಇದೆ. ತಿರ್ಗಾ ಮರುದಿವಸ 7/10/2024 ಸೋಮವಾರ ಶ್ರುತಿ ಸಾಗರ ಭಜನಾ ಮಂಡಳಿ ರವರಿಂದ ಭಜನಾ ಹಾಗೂ ನೃತ್ಯ ಕಾರ್ಯಕ್ರಮ ನಡೀತಾ ಇದೆ. ದಿನಾಂಕ 8/10/2024 ಮಂಗಳವಾರ ಕೀರ್ತನಾ ಕಲಾ ವಿಶಾರದ ಹರಿಕಥಾರತ್ನ ಆಕಾಶವಾಣಿ ದೂರದರ್ಶನ ಕಲಾವಿದ ಹರಿಕಥಾ ವಿದ್ವಾನ್ ಶ್ರೀ ಸೀತಾರಾಮ್ ಮುನಿಕೋಟಿ ರವರಿಂದ ಶ್ರೀ ದೇವಿ ಮಹಾತ್ಮೆ ಎಂಬ ಕಥಾಕೀರ್ತನ ಸಂಗೀತೋಪನ್ಯಾಸ ಹರಿಕಥಾ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಇನ್ನೊಂದು ವಿಶೇಷ ಕಾರ್ಯಕ್ರಮ ಏನಂದರೆ, ದಿನಾಂಕ 10/10/2024 ಗುರುವಾರ ಬಹಳ ಅದ್ಭುತವಾಗಿ ವಿದ್ಯಾರ್ಥಿಗಳು ನವದುರ್ಗಿ ವೇಷಭೂಷಣ ಕಾರ್ಯಕ್ರಮ, ನವದುರ್ಗಿ ಏನು 9 ದುರ್ಗಿಗಳ ವೇಷಭೂಷಣ ಹಾಕೊಂಡು ನೃತ್ಯ ಕಾರ್ಯಕ್ರಮ ಇದೆ. ಇದು ಮದ್ದೂರಿನ BDC dance ಶಾಲೆಯ ವಿದ್ಯಾರ್ಥಿಗಳು ಆ ನೃತ್ಯವನ್ನು ಮಾಡ್ತಾರೆ. ನವದುರ್ಗಿ ವೇಷಭೂಷಣ ಕಾರ್ಯಕ್ರಮ ಇರುತ್ತೆ. ಈ ಎಲ್ಲ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಿ ಕಾಶಿ ವಿಶ್ವನಾಥ ಹಾಗೂ ವಿಶಾಲಾಕ್ಷಿ ಅಮ್ಮನವರ ಕೃಪೆಗೆ ಪಾತ್ರರಾಗಿ. ನವರಾತ್ರಿಯಲ್ಲಿ ಪ್ರತಿನಿತ್ಯ ಸಂಜೆ 5 ಗಂಟೆಗೆ, 5:30 ಗಂಟೆಗೆ ಲಲಿತ ಸಹಸ್ರನಾಮ ಪಾರಾಯಣ, ದೇವಿ ಪಾರಾಯಣ ಇರುತ್ತೆ. ಹಲವು ಉತ್ಸವಗಳಿರುತ್ತೆ. ಎಲ್ಲ ಸದ್ಭಕ್ತಾದಿಗಳು ಆಗಮಿಸಿ ವಿಶಾಲಾಕ್ಷಿ ಅಮ್ಮನವರ ಕೃಪೆಗೆ ಪಾತ್ರರಾಗಿ. ಎಲ್ಲರಿಗೂ ಶುಭವಾಗಿ.